ಎಸ್ ಸ್ನೇಹಿತರೆ, ಇವತ್ತಿನ ಎಪಿಸೋಡಿನಲ್ಲಿ ನಿಜವಾಗ್ಲೂ ಮುದ್ದೆ ಮಾಡಿದೆ ತಪ್ಪಾಗ್ಬಿಡ್ತಾ ಸ್ವಾಮಿ. ನಮ್ಮ ಪ್ರತಾಪ್ ಅವರು ಪಾಪ ಭಾಳ ದಿನಗಳ ನಂತರ, ಆ್ಯಕ್ಚುಲಿ ಮಂಡ್ಯ ಕಡೆಯವರು ಅಂತಂದರೆ ಮುದ್ದೆ ತಿಂದೇ ಇದ್ದರೆ ಅವ್ರಿಗೆ ನಿದ್ದೆ ಬರಲ್ಲ ಸ್ವಾಮಿ. ಮುದ್ದೆಯಲ್ಲಿ ನಿಜವಾಗ್ಲೂ ಬೇಕಾದಂಥ ಎಲ್ಲ ಪೌಷ್ಟಿಕಾಂಶಗಳು ಕೂಡ ಇವೆ, ಅದಕ್ಕೋಸ್ಕರ ಮುದ್ದೆಯನ್ನು ಇಷ್ಟಪಡ್ತಾರೆ. ಎಸ್, ಪ್ರತಾಪ್ ಅವರು ಆ ರೀತಿ ಮುದ್ದೆ ಮಾಡ್ತೀನಿ ಅಂದಾಗ ನಮ್ರತಾ ಪಕ್ಕದಲ್ಲಿದ್ದು ಬೇಡ ಅಂತ ಫಸ್ಟೇ ಸ್ಟಾರ್ಟಿಂಗಲ್ಲೇ ಕಿರಿಕಿರಿ ಮಾಡ್ತಾಳೆ. ಆದರೆ ನಮ್ಮ ಮೈಕಲ್ ಅವರು ಧೈರ್ಯ ಕೊಡ್ತಾರೆ, ರೇ ನನಗೆ ಬೇಕು ಮುದ್ದೆ, ಅದು ಏನಾಗುತ್ತೆ ನೋಡ್ಕೊಳ್ತೀನಿ ಮಾಡಿ ಅಂತಾರೆ. ಜೊತೆಗೆ ಕಾರ್ತಿಕ್ ಅವರು ಕೂಡ ಮಾಡೋ, ನನಗೂ ಮುದ್ದೆ ಬೇಕು, ಅದೇನಾಗುತ್ತೋ ನೋಡ್ಕೊಳ್ತೀನಿ ಅಂತ ಒಂದು ಧೈರ್ಯವನ್ನು ಕೊಡ್ತಾರೆ. ಮುದ್ದೆಯನ್ನು ಮಾಡಿ ತಿಂತಾರೆ. ಆದರೆ ಆ ನಂತರ ತಿರಿಕೊಳ್ಳುತ್ತಲ್ವ ಆ ಆಟ, ಅದು ಮಾತ್ರ ನಿಜವಾಗ್ಲೂ ಅದೇ. ಯಾಕೆ ಅಂತಂದರೆ ಗ್ಯಾಸು ಖಾಲಿ ಆಗಿಬಿಡುತ್ತೆ ಮನೇಲಿ. ಪ್ರತಾಪ್ ಮುದ್ದೆ ಮಾಡಿದ್ದಕ್ಕೇ ಗ್ಯಾಸ್ ಖಾಲಿ ಆಯಿತು ಅನ್ನೋ ಒಂದು ಕಿರಿಕಿರಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಎಸ್, ಅದೇನು ಖಾಲಿ ಆಯಿತು ಅನ್ನೋದು ಆ್ಯಕ್ಚುಲಿ ಪಕ್ಕ ಗೊತ್ತಿಲ್ಲ. ಆದರೆ ಪಾಪದವನು ಇದ್ದಾನಲ್ವ ಪ್ರತಾಪು, ಎಸ್, ಅವನ ಮೇಲೆ ಕಲ್ಲು ಹತ್ತಾಕ್ತಾರೆ ಎಲ್ರೂ. ಮುಖ್ಯವಾಗಿ ವಿನಯ್ ಎಗರಾಡ್ತಾನೆ, ಕೂಗಾಡ್ತಾನೆ. ಪ್ರತಾಪನನ್ನು ಏನಾದರೂ ಮಾಡಿ ಒಂದು ಕುಗ್ಗಿಸುವಂಥ ಒಂದು ಕೆಲಸವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಅವನು ಬುದ್ಧಿವಂತ ಅಲ್ವಾ, ಅಣ್ಣ ನನ್ನ ಹತ್ರ ಹಾಲು ಹಣ್ಣುಗಳಿವೆ, ಬೇಕಾದ್ರೆ ಕೊಡ್ತೀನಿ ತಿನ್ನಿ ಅಂತಾನೆ. ಸ್ಟಾರ್ಟಿಂಗಲ್ಲಿ ಗ್ಯಾಸ್ ಬರುತ್ತೆ ಅಂತಾನೆ, ಗ್ಯಾಸ್ ಬರೋದ ಮೇಲೆ ಅದನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಯಾವಾಗ ಗಲಾಟೆಗೆ ಅವನು ಬರಲ್ವೋ ಆಮೇಲೆ ಈ ರೀತಿ ಜೀವನ ನನಗೆ ಬೇಡ, ದಯವಿಟ್ಟು ಬಿಗ್ ಬಾಸ್ ನನ್ನನ್ನು ಮನೆಯಿಂದ ಹೊರಗಡೆ ಕಳಿಸ್ಬಿಡಿ, ನಾನು ಇಲ್ಲಿರೋಕ್ಕೆ ಇಷ್ಟ ಇಲ್ಲ, ಈ ರೀತಿ ಆಟ ಆಡೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ. ಆ್ಯಕ್ಚುಲಿ ಫಸ್ಟ್ ಒಂದು ಸರಿ ಡೋರ್ ಬಡ್ದಿದ್ರು ಕೆಲವು ದಿನಗಳ ಹಿಂದೆ. ಇವತ್ತು ನಾನು ಹೋಗ್ತೀನಿ ಅನ್ನೋ ಮಾತು ಅವರ ಬಾಯಿಂದ ಬಂದಿದೆ. ನೋಡೋಣ. ಆ್ಯಕ್ಚುಲಿ ನಾನು ಇಲ್ಲೇ ಇದ್ದು ಎಲ್ರಿಗೂ ಕಕ್ಕಸನ್ನು ತಿನ್ನಿಸಿ ಕಪ್ ತಗೊಂಡು ಹೋಗ್ತೀನಿ ಅಂತ ಇದ್ದವರು ಇವಾಗ ನಾನು ಹೋಗ್ತೀನಿ, ದಯವಿಟ್ಟು ನನಗೆ ಕಳಿಸ್ಬಿಡಿ ಅನ್ನೋ ಲೆವೆಲ್ಗೂ ಕೂಡ ಬಂದಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ.